Hello, ನಮಸ್ತೆ, welcome to Kannada tarot reading, Awaken Tarot with Nikita. ಇವತ್ತಿನ ಟಾಪಿಕ್ ಏನಂತಂದ್ರೆ hidden feelings of your person, ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು ಏನದ ಅಂತ ನೋಡೋಣ. ವಿತ್ guidance, ವಿತ್ ಒರಾಕಲ್ ಕಾರ್ಡ್ಸಿಂದ ಫಸ್ಟ್ ನೋಡಿ, ಆಮೇಲೆ ಟಾರೋದಿಂದ ನೋಡೋಣ ಅಂತ. So Nikita tarot reading, Kannada tarot reading, Awaken Tarot with Nikita, no contact reading, third party tarot reading, current feelings ಎಲ್ಲ ನೋಡ್ತಿದ್ದೆ ಅಂದ್ರೆ you are in the right place. So ಹಿಂಗೆ ಏನಾದ್ರು ನೀವು ಟೈಪ್ ಮಾಡಿದ್ರೆ, ಸರ್ಚ್ ಮಾಡಿರಿ, ನಿಮಗೆಲ್ಲ ನನ್ನ ವೀಡಿಯೋಸ್ ಎಲ್ಲ ಸಿಗ್ತಾವೆ. ಸೊ ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು ಹ್ಞೂ ಏನದ ಅಂತ, ನಿಮ್ಮ ವ್ಯಕ್ತಿ ನಿಮ್ಮಿಂದ ಏನು ಮುಚ್ಚಿಟ್ಟಾರ, ಏನು ಹೇಳ್ಕೊಂಡಿಲ್ಲ, hidden ಏನು ಮಾಡ್ಯಾರ, ಹ್ಞೂ ಅದನ್ನು ಇವತ್ತು ನೋಡೋಣಂತ. ಸೊ ಯಾವ ವ್ಯಕ್ತಿಯಿಂದ ನೀವು ಅಂಥ ಭಾವನೆಗಳನ್ನ ನೀವು ನೋಡಬೇಕು ಅಂತ ಮಾಡಿರಿ, ಅವ್ರದ್ದು hidden feelings ನೀವು ತಿಳ್ಕೊಬೇಕಂತ ಮಾಡಿರಿ, ಅಂಥ ವ್ಯಕ್ತಿದು ಒಬ್ಬರನ್ನ ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ನಿಮಗೆ ಅವ್ರು ಭಾಳ ಹತ್ತಿರ ಇರ್ಬೇಕು, ಅವ್ರು ನೀವು ಅವ್ರನ್ನ ಭಾಳ ಇಷ್ಟಪಡ್ತಿರ್ಬೇಕು ಅಂಥವ್ರನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಅವರ ಬಚ್ಚಿಟ್ಟ ಭಾವನೆಗಳು ಏನದ ಅಂತ ನೋಡೋಣ. Hidden feelings of your person first oracle ಕಾರ್ಡ್ಸಿಂದ ನೋಡಿ, ಆಮೇಲೆ ಟಾರೋದಿಂದ ನೋಡೋಣ ಅಂತ. ಸೊ ನ್ಯೂಮರಾಲಜಿ ಅನಾಲಿಸಿಸ್ ಸ್ಟಾರ್ಟ್ ಮಾಡೇನೆ. ಓಕೆ, ನ್ಯೂಮರಾಲಜಿ ನಿಮ್ಮ ಹುಟ್ಟಿದ ದಿನಾಂಕದ ಪ್ರಕಾರ ಹಾಂ ನಿಮ್ಮ ಜೀವನದೊಳಗೆ ಏನೇನು ಬರ್ಬೋದು, ಏನಾಗ್ಬೋದು ಎಲ್ಲನೂ ಅಲ್ಲೇ ತಿಳ್ಕೊಬೋದು. ಸೊ ಅನಲೈಸಿಸ್ ಮಾಡ್ಕೊಂಡಾರ ವಾಟ್ಸಪ್ ಮಾಡಿರಿ, ಅದ್ರದ್ದು ವಿಡಿಯೋಸ್ ಮಾಡಿ ಹಾಕ್ತೇನೆ. ಕೆಲವೊಂದು ಟೈಮ್ ಸಿಗವಲ್ದು, ಏನು ಮಾಡಲಿ. My opinions has change for you because of my friends and family. ಒಂದೇದು hidden feelings. I am not available to give you happiness but never wanted to hurt you. Okay, I am over possessive, anger is just outcome. Visualise ಮಾಡ್ಕೊಂಡಿರಿ ಅನ್ಕೊಂತೀನಿ. I am not good person, divine is protecting you from my bad energies. Like ಮಾಡಿ, Share ಮಾಡಿ, Subscribe ಮಾಡ್ಕೊಳ್ರಿ. ಯಾರ್ಯಾರು Subscribe ಮಾಡ್ಕೊಂಡಿಲ್ಲ Subscribe ಮಾಡ್ಕೊಳ್ರಿ ಪ್ಲೀಸ್. ಎಲ್ಲರೂ ದಿನ ನೋಡ್ತೀರಿ, Subscribe ಮಾಡ್ಕೊಳಕ್ಕೆ ಬೇಜಾರಾಕತ್ತೀನಿ. Subscribe ಮಾಡ್ಕೊಳ್ರಿ. ಅರ್ಧಕ್ಕರ್ಧ ಜನ Subscribe ಮಾಡ್ಕೊಂಡಿಲ್ಲ. My desires have greater than this relationship, so excuse me. Excuse excuse ಮಾಡಿಬಿಡ್ರಿ ಅವ್ರನ್ನ. I never gave you respect and care you deserved, it's all my fault. ಸಾಕು. I think you love our love was superficial, that's why we fought a lot. Okay, ಹ್ಞೂ ಹ್ಞೂ ಸೊ ನಿಮ್ಮ ಅತ್ತೆ ನಿಮ್ಮಿಂದ ಏನು ಬಚ್ಚಿಟ್ಟಾರ, ಅವ್ರ ಮೊಳಗೆ ಮನಸ್ಸೊಳಗೆ ಏನು ನಡೀತಾ ಐತಿ, ಮ್ಯಾಲ ಅವ್ರು ಹೆಂಗಾರ ತೋರಿಸ್ಲಿ ನಿಮಗೆ, ಅವ್ರು ಎಷ್ಟೇ ಪ್ರೀತಿ ಮಾಡ್ತಾನೆ ಅಂತ ತೋರಿಸ್ಲಿ, ಜಗಳ ಮಾಡ್ತಿರ್ಲಿ, ಸಿಟ್ಟು ಹಾಕಿರ್ಲಿ, ಏನಾರು ಇರಲಿ, ಅವ್ರ ಮನಸ್ಸೊಳಗೆ ಏನು ನಡ್ದೈತಿ, ಅವ್ರ ಮನಸ್ಸೊಳಗೆ ಏನು ಬಚ್ಚಿಟ್ಕೊಂಡ್ರ, ನಿಮ್ಮ ಬಗ್ಗೆ ಏನು ಒಪಿನಿಯನ್ಸ್ ಇಟ್ಕೊಂಡಿದ್ರಲ್ಲ ಮನಸ್ಸೊಳಗೆ ಇಲ್ಲಿ ಹೊರಗೆ ಬಂದವು.
ನಿಮ್ಮ ಬಗ್ಗೆ ಅವ್ರ ಒಪಿನಿಯನ್ಸ್ ಚೇಂಜ್ ಆಗ್ಯಾವ, ನಿಮ್ಮ ಬಗ್ಗೆ ಅವ್ರ ಥಾಟ್ಸ್ ಚೇಂಜ್ ಆಗ್ಯಾವ, ನಿಮ್ಮ ಬಗ್ಗೆ ಅವ್ರು ಏನು ಅನ್ಕೊಂತಿದ್ರು ಅದೆಲ್ಲನೂ ಇಲ್ಲಿ ಚೇಂಜ್ ಆಗೈತಿ because of family and friends. ಅವ್ರ ಫ್ರೆಂಡ್ಸ್ ಏನೋ ಹೇಳಿದ್ರು ನಿಮ್ಮ ಬಗ್ಗೆ, ಫ್ಯಾಮಿಲಿ ನಿಮ್ಮ ಬಗ್ಗೆ ಏನೋ ಒಪಿನಿಯನ್ ಕೊಡ್ತು, ಸೊ ಎಲ್ಲಾರ್ದು ಕೇಳಿದ್ರು, ತಮ್ಮದೇನು ಬುದ್ಧಿ ಉಪಯೋಗಿಸ್ಕೊಳ್ಳಿಲ್ಲ. ಹಾಗಾಗಿ ನಿಮ್ಮ ಬಗ್ಗೆ ಕೆಲವೊಂದು ಒಪಿನಿಯನ್ಸ್ ಅಂದ್ರೆ ಚೇಂಜ್ ಮಾಡ್ಕೊಂಡಾರ. ಆಮೇಲೆ ಕೆಲವೊಬ್ರಿಗೆ ಅನ್ನಿಸ್ತದಂತ ನಿಮಗೆ ನಿಮ್ಗೆ ಅವರು ಹ್ಯಾಪಿನೆಸ್ ಕೊಡೋಕ್ಕಾಗಲ್ಲ, ಹಾಗಾಗಿ ನಿಮ್ಮಿಂದ ದೂರ ಆಗಿರಬೇಕು. ಬಟ್ ಹಂಗೆ ಅಂದ್ರೆ ನಿಮ್ಗೆ ಹರ್ಟ್ ಮಾಡೋಕೆ ಆಗ ಆಗಂಗಿಲ್ಲ, ಮನಸ್ಸು ಬಿಟ್ಟು ಅದನ್ನ ಹೇಳೋಕ್ಕಾಗಲ್ಲ, ನಿಮ್ಗೆ ಹರ್ಟ್ ಆಗ್ತೈತಿ ಅಂತ ಅವ್ರು ನಿಮ್ಗೆ ಹಾಂ ಚೆನ್ನಾಗಿ ಟ್ರೀಟ್ ಮಾಡೋಂಗಿಲ್ಲ ಅಂತಲೇ ಹೇಳ್ತದ. ನೀವು ಕಂಡ್ರೆ ಭಾಳ ಇಷ್ಟ, ನೀವಂದ್ರೆ ಭಾಳ ಪೊಸೆಸಿವ್, ಹ್ಞೂ ನೀವು ಬೇರೆ ಇನ್ನೊಬ್ರ ಜೊತೆ ಮಾತಾಡೋಂಗಿಲ್ಲ, ಈ ವ್ಯಕ್ತಿ ಬಿಟ್ಟು ಬೇರೆ ಕಡೆ ಯಾರನ್ನೂ ನೋಡೋಂಗಿಲ್ಲ ನೀವು. ಹಾಂ ಎಲ್ಲ ಕಾಳಜಿ ಪೂರ ಫೋಕಸ್ ಹಿಂಗೆ ಕುದುರೆಗೆ ಅಥವಾ ಆ ಕಡೆಗೆ ದನಕ್ಕೆ ಹಾಕಿರ್ತಾರೆ ನೋಡ್ರಿ, ಹಿಂಗೆ ಕಣ್ಣಿಗೆ ಆ ಕಡೆ ಈ ಕಡೆ ಎಲ್ಲ ನೋಡಬಾರ್ದು ಅಂತಂದು. ಹ್ಞೂ ಹಂಗೆ ಅಷ್ಟು ಅದು ಪೊಸೆಸಿವ್ನೆಸ್. ನೀವೇನಾರು ಒಂದು ಸ್ವಲ್ಪ ಡೈವರ್ಟ್ ಆದ್ರಿ, ಬೇರೆ ಕಡೆ ನೋಡಾಕತ್ತಿದ್ರಿ, ಮಾತಾಡಿದ್ರಿ ಏನಾರ ಅಂತಂದ್ರೆ ಅದು ಸಿಟ್ಟಾಗಿ ಹೊರಗೆ ಬರ್ತೈತಿ ಅಂತ ಹೇಳ್ತಿದಾರೆ ನೀವು ವ್ಯಕ್ತಿ. ಇದನ್ನು ಅವ್ರ ಸಿಟ್ಟು ಎದಕ್ಕೆ ಬರ್ತೈತಿ ಅಂತ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಇದು I am not a good person, ನಾನು ಒಳ್ಳೆ ಪರ್ಸನ್ ಇಲ್ಲ, ನಿನ್ನ ನನ್ನಿಂದ ನಿನ್ನನ್ನು ದೇವರೇ ಕಾಪಾಡ್ತದನ, ಹಾಂ ಓಕೆ ನಾವಿಬ್ರು ದೂರ ಅದೇವಿ ಅಥವಾ ನಮ್ಮ ಇನ್ನೂ ಜಗಳ ಮಾಡ್ಕೊಂಡೇವಿ, ಏನೇ what ever it is ನಿನ್ನನ್ನು ದೇವ್ರು ಪ್ರೊಟೆಕ್ಟ್ ಮಾಡ್ತಂದ್ರೆ I am not a good person ಅಂತಲೂ ಅವರಿಗೆ ಹಾಂ ಬಚ್ಚಿಟ್ಟಾರ ಅವ್ರು. ನೀವು ಅಂದ್ಕೊಂಡ್ರೆ ಭಾಳ ಒಳ್ಳೆ ಪರ್ಸನ್ ಇರ್ಬೋದು ಅಂತ. ಅವ್ರ ಡಿ ಆರ್ ಡಿ ಡಿಸೈರ್ಸ್, ಅವ್ರ ಒಂದು ಆಸೆಗಳು ಆಕಾಂಕ್ಷೆಗಳು ಅಂತವಲ್ಲ, ಅವು ಈ ರಿಲೇಷನ್ಶಿಪ್ಪಿನ ದೊಡ್ಡದೈತಿ. So please excuse me, excuse me ಅಂದರೆ ದಾರಿ ಬಿಡು ಅಂತ ಅರ್ಥ. ಸ್ವಲ್ಪ ಸೈಡಿಗೆ ಸರಿ ಅಂತಲ್ಲ, ಎಕ್ಸ್ಕ್ಯೂಸ್ ಮೀ ಅಂತಂದು. ಹಾಂ, ನನ್ನ ಡಿಸೈರ್ಸು, ನನ್ನ ಕನಸುಗಳು, ನನ್ನ ಆಸೆಗಳು, ಆಕಾಂಕ್ಷೆಗಳು. ಸೊ ಈ ರಿಲೇಷನ್ಶಿಪ್ ಮುಂದೆ ಭಾಳ, ಈ ರಿಲೇಷನ್ಶಿಪ್ ಸಣ್ಣದು, ಇದು ಭಾಳ ಎತ್ತರಕ್ಕೆ ಹೋಗುತ್ತೆ. ಹಂಗೆ ನಿಮಗೆ ಯಾವಾಗ ನಿಮ್ಗೆ ಅವರು ನೀವು ಏನು ಡಿಸರ್ವ್ ಮಾಡ್ತೀರಿ ಆ ರೆಸ್ಪೆಕ್ಟ್ ನಿಮಗೆ ಕೊಟ್ಟಿಲ್ಲ, ಅವ್ರು ನಿಮ್ಗೆ ಆ ಕೇರು ಅವ್ರು ಮಾಡಿಲ್ಲ. Actually you deserve more care and love, respect ನಿಮ್ಮ ಜೀವನದಾಗ ನೀವು ಆ್ಯಕ್ಚುಲಿ ನೀವು ಭಾಳ ಡಿಸರ್ವ್ ಮಾಡ್ತೀರಿ. ಬಟ್ ಅದು ನನ್ನ ತ ನಿಮ್ಮ ತಪ್ಪಲ್ಲ, ಅದು ನಿಮ್ದು ಏನೂ ತಪ್ಪಲ್ಲ. ಅವ್ರು ನಿಮ್ಗೆ ರೆಸ್ಪೆಕ್ಟ್ ಮಾಡಿಲ್ಲ, ನಿಮ್ಮನ್ನು ಕೇರ್ ಮಾಡಿಲ್ಲ ಅಂದ್ರೆ ನಿಮ್ಮ ತಪ್ಪಿಲ್ಲ, ಆ ವ್ಯಕ್ತಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಿಲ್ಲ ಅಂತ ಅಷ್ಟೆ. ಕೆಲವೊಬ್ಬರಿಗೆ ಅನ್ನಿಸ್ತೈತಿ ಇದು, ಬಟ್ ಸೂಪರ್ಫಿಷಿಯಲ್ ಲವ್ ಇದು, ಡೀಪಾಗಿ ಅರ್ಥ ಮಾಡ್ಕೊಳೋಷ್ಟಿಲ್ಲ. ಅದು ಹಾಗಾಗಿ ನಾವು ಭಾಳ ಫೈಟಿಂಗ್ ಮಾಡ್ತೇವೆ, ನಾವು ಒಬ್ರಿಗೊಬ್ರು ಅರ್ಥನೇ ಮಾಡ್ಕೊಂಡಿಲ್ಲ. ಸೊ ಯಾರ್ಯಾರು ಇಲ್ಲಿ ತಲೆ ತಿಂದಾರೋ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ, ಅಥವಾ ಅರ್ಥ ಮಾಡ್ಕೊಳಕ್ಕೆ ಆ ವ್ಯಕ್ತಿ ನಿಮ್ಗೆ ಟ್ರೈ ಮಾಡಿಲ್ಲ ಅನಿಸುತ್ತೆ. ಇದು ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು, ನಿಮ್ಮಿಂದ ಏನು ಮುಚ್ಚಿಟ್ಟಲ್ಲ ನೋಡ್ರಿ. ಇದ್ರಾಗ ಯಾರು ನಿಮ್ಮ ವ್ಯಕ್ತಿ ಬಚ್ಚಿಟ್ಟಾರ ನಿಮ್ಗೆ ಅನಿಸುತ್ತೆ Comment ಮಾಡಿ ತಿಳಿಸ್ರಿ. ಸೊ ಟ್ಯಾರೋದಿಂದ ನೋಡೋಣ ಅಂತೀಗ ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು ಏನದಾವ ಅಂತಂದು. Like ಮಾಡಿ, Share ಮಾಡಿ, Subscribe ಮಾಡ್ಕೊಳ್ರಿ. ಬಚ್ಚಿಟ್ಟ ಭಾವನೆಗಳು, hidden feelings of hidden feelings hidden feelings.
Two of Pentacles in reverse, Five of Swords in reverse, Eight of Wands in reverse, Three of Pentacles in reverse, Nine of Pentacles in reverse, and Queen of Pentacles. Sorry, Nine of Wands in reverse. Okay, Nine of Swords. ಇದೊಂದು ಅಪ್ರೈಟ್ ಬಂತೆ, ಇದೊಂದು ಬಂತು, ಉಳಿದಿದೆಲ್ಲ. ನಿಮ್ಮ ವ್ಯಕ್ತಿ ಈ ರಿಲೇಷನ್ಶಿಪ್ ಒಳಗೆ ಏನು ಬಚ್ಚಿಟ್ಟಾರ ಹೇಳ್ತಿದ್ದಾನೆ. ಹಾಂ, ನಿಮ್ಮ ವ್ಯಕ್ತಿ ಈ ಅವರಿಗೆ ತಮ್ಮ ಲೈಫು ಮತ್ತು ಈ ರಿಲೇಷನ್ಶಿಪ್ನ ಹ್ಯಾಂಡಲ್ ಮಾಡೋಕೆ ಭಾಳ ಕಷ್ಟ ಆಗ್ತೈತಿ. ಫಸ್ಟ್ ಆಫ್ ಆಲ್ ಹ್ಞೂ ಹಿಂದೊಂದು ಮುಂದೊಂದು ಮಾಡ್ತದಾರ ಅಂದ್ ಅಂತ ಅದನ್ನು ಮಾಡ್ತದಾರ ಆಲ್ರೆಡಿ, ಅಥವಾ ನೀವು ಮಾಡ್ತದೀರಿ ಅಂತ ಅವ್ರಿಗೆ ಅನಿಸ್ತಿರ್ಬೇಕು. ಹಾಂ, ಅಥವಾ ನೀವು ಭಾಳ ಈಗೋಸ್ಟಿಕ್ ಅದಿರಿ, ಸುಳ್ಳು ಹೇಳ್ತದಿರಿ, ಅಥವಾ ಏನೋ ಮುಚ್ಚಿಟ್ಟಿರಿ, ನಿಜವಾಗ್ಲೂ ನೀವು ಮುಚ್ಚಿಟ್ಟಿರ್ಬೇಕು, ಅವರು ಮುಚ್ಚಿಟ್ಟಿರ್ಲಿ. ಲಿಟ್ರಲಿ ಯಾಕೆ ಬಂತಿಲ್ಲ ಕಾರ್ಡ್. ಹಾಂ, ಬಟ್ ಇಲ್ಲಿ ನಾನೇ ಸರಿ ಇದ್ದೀನಿ, ನಾನೇ ಸರಿ ಇದ್ದೀನಿ ಅಂತಂದು ಪ್ರೊಜೆಕ್ಟ್ ಮಾಡ್ಕೊತದಾರಲ್ಲೇ. ಹ್ಞೂ ಅಪಾಲಜಿ ಕೇಳಬೇಕಂತ ಮನಸ್ಸಿದ್ರೆ ಅದು ಈಗೋ ಅಡ್ಡ ಬರ್ತದಲ್ಲೇ. ಹೌದು, ನಂದೇ ತಪ್ಪು, ನಾನು ಹಿಂಗೆ ಮಾಡಬಾರ್ದಾಗಿತ್ತು, ನಾ ಇದನ್ನು ಸರಿ ಮಾಡ್ಕೋಬೇಕು ಅಂತ ಅನಿಸ್ತತಿ. ಬಟ್ ಅದನ್ನು ಹೇಳ್ಕೊಳಕ್ಕೆ ಇಲ್ಲಿ ಈಗೋ ಅಡ್ಡ ಬರ್ತೈತಿ. ಸೊ ಹಾಗಾಗಿನೂ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ಮ್ಯಾನಿಪುಲೇಷನ್ ಮಾಡುವಂಥದ್ದು. ಮ್ಯಾನಿಪುಲೇಷನ್ ಅಂತಂದ್ರೆ ಅರ್ಥ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ನೀವು ಆನ್ಸರ್ ಹೇಳ್ಬೇಕು. ಆ ರೀತಿ ನಿಮ್ಮನ್ನು ಮೋಲ್ಡ್ ಮಾಡ್ತಾರೆ ಅವ್ರು, ಆ ರೀತಿ ನಿಮ್ಗೆ ಮಾತಾಡೋಕೆ ಹಚ್ತಾರೆ. ಅವ್ರು ಮಾತಾಡೋ ಮಾತುಗಳು ಕೇಳಿದ್ರೆ, ಅವ್ರು ಅಂತಿರೋದೆಲ್ಲ ಕೇಳಿದ್ರೆ ಲಾಸ್ಟಿಗೆ ನೀವು ಅನ್ಬೇಕು, ನಂದ ತಪ್ಪು, ಹೌದು ನಂದ ತಪ್ಪು, ಹೌದು ಆತಲ್ಲ ಅಂದ್ರೆ ಇದು ಮುಗಿಸ್ಬಿಡಣಪ್ಪ ಮಾತುಕತೆ, ನಂದ ತಪ್ಪು ಅಂದ್ಬಿಟ್ರೆ ಮುಗಿದು ಹೋಗ್ಬಿಡ್ತದಲ್ಲ. ಹಾಂ, ಅಲ್ಲಿಗೆ ಬಂದು ನಿಂದ್ರ ನಿಂದ್ರು ಅಷ್ಟು ನಿಮ್ಮನ್ನು ಮಾಡ್ತಾರೆ. ಇದಕ್ಕೆ ಮ್ಯಾನಿಪುಲೇಷನ್. ಬಟ್ ಲಾಸ್ಟಿಗೆ ಹ್ಞೂ ಅನ್ಬೇಕು ನೀವು, ಹಂಗೆ ಅವ್ರು ಹೇಳಿದ್ದಕ್ಕೆ ಹ್ಞೂ ಅನ್ಬೇಕು, ಎದಕ್ಕೆ ಇರಕ್ಕಲ್ಲ. ಕಾಲು ಮೆಸೇಜು ಅಥವಾ ಅವೆಲ್ಲ ನಿಮ್ಗೇನೋ ಮಾಡೋ ಅಂಥ ಮನಸ್ಥಿತಿ ಇಲ್ಲ ಅವ್ರದ್ದು. ಫಸ್ಟಿಗೆಲ್ಲ ಭಾಳ ಮೆಸೇಜಸ್ ಕಾಲ್ಸ್ ಎಲ್ಲ ಬರ್ತಿದ್ರಂದ್ರೆ ಈಗ ಅವರಿಗೆ ಭಾಳ ಸ್ಟ್ರಗಲ್ ಅನ್ನಿಸ್ತಾ ಇರ್ತದೆ. ಅದು ಭಾಳ ಅಂದ್ರೆ ಬರ್ಡನ್ ಅನಿಸ್ತದ. ಮೆಸೇಜ್ ಮಾಡಬೇಕು, ಕಾಲ್ ಮಾಡ್ಬೇಕಂದ್ರೆ ಅದು ಖುಷಿ ಇಲ್ಲ ಅವರಿಗೆ. ಇದು ಒಳ್ಳೆ ಸಿಕ್ಕಾಕೊಂಡು ಇದು ಕಂಪಲ್ಸರಿ ಏನೋ ಒಂದು ಮಾಡಬೇಕನ್ನ ಅಂತ ಹಿಂಗಿರಲ್ಲ, ಆ ರೀತಿ ಅದ. ಇದನ್ನು ಬಚ್ಚಿಟ್ಟಾರ ಅನ್ನಿಸ್ತತಿ. ನೀವೇನಾರ ಕೇಳಿದ್ರಂದ್ರೆ I am busy, ನಾನು ಇಲ್ಲಿ ಮಾಡಕ್ಕೆ ಬೇಕಾದಷ್ಟು ಕೆಲಸ ಅದಾವೆ. ಒಂದು ಕಾಲ್ ಮೆಸೇಜ್ ಹಾಕಕ್ಕೆ ಬರಲ್ಲ ನಿಮ್ಗೆ, ಒಂದು ಮೆಸೇಜ್ ಹಾಕಿ ಈಗಿನ ಕೈಯಾಗ ಫೋನ್ ಐತಿ, ಹಾಂ ಹೋದೆ ಮುಟ್ಟಿದೆ ಏನು ಮಾಡ್ತದೆ ಒಂದು ಕೇಳಕ್ಕೆ ಬರಲ್ಲ ನೀವು ಅಂದರೆ ಅಂದ್ರೆ I am very busy, ನನ್ನ ನೂರಾ ಎಂಟು ಕೆಲಸ ಇರ್ತಾವೆ, ನನಗೆ ಇವೆಷ್ಟೆಲ್ಲ ಆಗಂಗಿಲ್ಲ ಅಂತ ಸಿಟ್ಟು ಸಿಟ್ಟು ಮಾಡ್ಬೋದು ನೋಡಿರಿ. ಹಾಂ, ಸೊ ಇದು ಇದನ್ನು ಮುಚ್ಚಿಟ್ಕೊಳಕ್ಕೆ ಇದು ಸಿಟ್ಟಾಗ ಹೊರಗೆ ಬರ್ತೈತಿ.
ಕೆಲವೊಬ್ಬರಿಗೆ ದುಡ್ಡಿನ ಪ್ರಾಬ್ಲಮ್ ಇರ್ಬೋದು, ಅಥವಾ ವರ್ಕ್ ಪ್ಲೇಸ್ ಒಳಗೂ ಭಾಳಷ್ಟು ಯಾರೂ ಅವರಿಗೆ ಕೋಆಪ್ರೇಷನ್ ಮಾಡಕತ್ತಿಲ್ಲ ಅನಿಸ್ತೈತಿ. ಕೋ ನಿಮ್ಮ ಅಥವಾ ನೀವು ನಿಮ್ಮ ರಿಲೇಷನ್ಶಿಪ್ನ ಇದು ವರ್ಕ್ ಪ್ಲೇಸ್ ಒಳಗೂ ಇರ್ಬೋದು, ನಿಮ್ಮ ನಿಮ್ಮ ವ್ಯಕ್ತಿ ಯಾರದಾರಲ್ಲ ಇಲ್ಲ ಅವರಿಗೆ. ಹಾಂ, ಸೊ ಅಲ್ಲಿ ನಿಮ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಇದು ನಡೆಯಂಗಿಲ್ಲ ಅಂತಲೂ ಅವ್ರಿಗೆ ಅನ್ನಿಸ್ತಾ ಐತಿ. ಈ ಒಂದು ರಿಲೇಷನ್ಶಿಪ್ಪು ಯಾವ ಲೆವೆಲ್ನಾಗಾರ ಇರ್ಲದ, ಸೊ ಇಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್, ಒಂದು ಟೀಮ್ ವರ್ಕ್ ನಮ್ದು ಆಗಂಗಿಲ್ಲ, ಕಂಪ್ಯಾನಿಯನ್ಶಿಪ್ ಇಲ್ಲ ನಮ್ದು ಸರಿ ಇಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಅನಿಸುತ್ತೆ. ಕೆಲವೊಬ್ರಿಗೆ ಏನೈತಲ್ಲ, they are stuck in the past. Stuck in the past ಅಂದ್ರೆ ಅವ್ರ ಹಿಂದೆ ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ತಾರಲ್ಲ ಜೀವನದಾಗ, ಅದನ್ನೆಲ್ಲ ತಂದು ಇಲ್ಲಿ ನಿಮ್ಮ ಮೇಲೆ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅವರು. ಓ, ಅವ್ರು ಯಾರೋ ನನಗೆ ಹಿಂಗೆ ಅಂದಿದ್ರು, ನೀವು ಹಂಗೆ ಅನ್ಬೋದನ. They they want to protect themselves. ಹಂಗಿದೆ ಇಲ್ಲಿ. ಹಾಂ, ಭಾಳ ಪ್ರೊಟೆಕ್ಷನ್ ಮಾಡ್ಕೊಳಕ್ಕೆ ನೋಡಿ ನೋಡ್ತದಾರ ಕೆಲವೊಬ್ರು. ಅದನ್ನು ಅದು ಅಂದ್ರೆ ತಮ್ಮ ಪೀಸ್ ಆಫ್ ಮೈಂಡ್ ಅಥವಾ ತಮಗೆ ಒಂದು ನೆಮ್ಮದಿ ಬೇಕು, ತಮ್ಮದೊಂದು ಏನೋ ಖುಷಿ ಬೇಕು, ಅದು ಏನಂದ್ರೂ ಒಂದು ಲೆವೆಲ್ ಮಟ್ಟ ಅಷ್ಟೇ ನೀವು ಅಲ್ಲಿ ಎಂಟ್ರಿ, ಅಲ್ಲಿಂದ ನಿಮ್ದು ಎಂಟ್ರಿ ಇಲ್ಲ ಅವ್ರ ಜೀವನದಾಗ. ನೀವು ಎಷ್ಟೇ ಒಳ್ಳೆಯರಾಗಿರ್ರಿ, ಏನೇ ಆಗಿರ್ರಿ, ನಿಮಗೆ ಅನಿಸ್ತತಿ ಈ ವ್ಯಕ್ತಿ ಹಿಂಗೆ ಯಾಕೆ ಮಾಡ್ತಿದಾರೆ ಇವ್ರು, ಇಷ್ಟೆಲ್ಲ ಮಾತಾಡಿ ಈ ವಿಷಯ ಅಂತ ಬಂದ್ಕೊಳ್ಳಿ ಹಿಂಗೆ ಯಾಕೆ ಹಿಂಸರ್ಕೊಂತಾರ, ಈ ವಿಷಯ ಬಂದ್ಕೊಳ್ಳಿ ಯಾಕೆ ಸೆಟ್ ಸೆಟ್ ಮಾಡ್ತಾರೆ. They protect their energy. ಅಲ್ಲೇ ಅವರಿಗೆ ಅದನ್ನು ತಡ್ಕೊಳೋ ಶಕ್ತಿ ಇರಂಗಿಲ್ಲ, ಅವ್ನ ಹ್ಯಾಂಡ್ಲ್ ಮಾಡೋದು ಗೊತ್ತಿರಲ್ಲ ಕೆಲವೊಬ್ಬರಿಗೆ, because of past experiences. ಹಿಂದೆ ಹಿಂದೆ ಅಂದ್ರೆ ಅವ್ರ ಜೀವನದಾಗ ಯಾರೋ ಹಿಂದೆ ಇಲ್ಲೇ ಇದೇ ಜೀವನದಾಗ ಓಕೆ ಯಾರೋ ಹರ್ಟ್ ಮಾಡಿರ್ತಾರ, ಯಾರೋ ನೋವು ಮಾಡಿರ್ತಾರ, ನಂಬಿಕೆಗೆ ದ್ರೋಹ ಮಾಡಿರ್ತಾರ. ಅವ್ರು ಯಾರೇ ಆಗಿರ್ಬೋದು, ಹಾಂ, ಮನೆಯವ್ರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ಶಿಪ್ಗಳಾಗಿರ್ಬೋದು. ಅವಾಗ ಅವಾಗ ಏನು ಹರ್ಟ್ ಆಗಾಗ ಏನು ಅನ್ಸುತ್ತೆ, ಇನ್ನು ನೀವು ಭಾಳ ಒಳ್ಳೆಯರಾಗಿ ನೀವು ಅವ್ರನ್ನ ಭಾಳ ಕಾಳಜಿ ಮಾಡಕತ್ತ ಅಥವಾ ನೀವು ಒಂದು ಸಪೋರ್ಟಿವ್ ಸಿಸ್ಟಮ್ ಆಗಿ ನಿಂದ್ರಕ್ಕೆ ಹೋದ್ರಿ ಅಂದ್ರೆ ಅವ್ರಿಗೆ ಅನಿಸ್ತತಿ, ಹೋ ಇವ್ರು ನಾಳೆ ಇವ್ರು ಹಿಂಗೆ ಮಾಡಿಬಿಟ್ರೆ ನನಗೆ, ಅದು ಪ್ರೊಟೆಕ್ಷನ್ ಮಾಡ್ಕೊತದಾರ ಇಲ್ಲಿ. ಸೊ ಅದು ಪ್ರೊಟೆಕ್ಷನ್ ಮಾಡ್ಕೊಳೋ ಒಂದು ರೀತಿ ಒಳಗೆ ಅದನ್ನು ಬೇರೆ ಬೇರೆ ರೂಪ ಒಳಗೆ ಅವು ಹೊರಗೆ ಬರ್ತತ್ತಾವು. ನಿಮಗೆ ಅರ್ಥ ಆಗ್ಲಿಕ್ಕಿಲ್ಲ ಇದು ಯಾಕೆ ಹಿಂಗೆ ಮಾಡ್ತದಾರ ಅಂತಂದು. This is also I am protecting my energy ಅಂತ ಹೇಳ್ಕೊಬೋದು. ಕೆಲವೊಬ್ರು ವ್ಯಕ್ತಿ ನಿಮ್ಮನ್ನು ಭಾಳ ಒಂದು ಸ್ಟೇಬಲ್ ಆಗಿ ನೋಡ್ತಾರೆ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಭಾಳ ಒಂದು ಸ್ಟೇಬಲ್ ಇರೋರು, ಒಂದು ಮೆಚೂರ್ಡ್ ಆಗಿರೋರು, ಒಂದು ಡೌನ್ ಟು ಅರ್ತ್ ಇರೋರು, ಅಂದ್ರೆ ಸೊಕ್ಕಿಲ್ದರು ಅಂತ. ಎಷ್ಟೇ ನಮ್ಮ ಹತ್ರ ಇದ್ರೂ ತಗ್ಗಿ ಬಗ್ಗಿ ನಡ್ಯಾರ ಅಂತೀವಲ್ಲ, ಒಬ್ರಿಗೆ ಕರುಣೆ, ಕಮ್ಮ ಕಕುಲತೆ, ಪ್ರೀತಿ ಎಲ್ಲ ತೋರಿಸುವಂಥ ಕಂಪ್ಯಾಷನ್ ಇರೋಂಥ ವ್ಯಕ್ತಿ ಅಂತ ನಿಮ್ಮ ಬಗ್ಗೆ ಫೀಲ್ ಮಾಡ್ಕೊತಾರೆ. ಅದಕ್ಕೆ ನಾ ಡಿಸರ್ವ್ ಇಲ್ಲ ಅಂತಲೂ ಅವ್ರಿಗೆ ಅನಿಸುತ್ತೆ. ಭಾಳ ಯೋಚನೆ ಮಾಡ್ತಿದಾರೆ ಅವ್ರ ಅವ್ರ ಜೀವನದಾಗನ ಭಾಳ ಕಷ್ಟ ಇರ್ಬೋದು, ಅವರು ಯಾವುದೇ ಇರಲಿ ಜೀವನ ಅಂದಮೇಲೆ ಎಲ್ಲ ಬಂತು. ಹಾಂ, ತ್ರೀ ಸಿಕ್ಸ್ಟಿ ಹಾಂ ಭಾಳ. ಯಾಕಂದ್ರೆ ಇಲ್ಲಿ ಬಾಟಮ್ ಆಫ್ the deck ನೋಡ್ರಿ, ನೈನ್ ಆಫ್ ಸೋರ್ಸ್ ಬಂದೈತೆ. ಮ್ಯಾಲೆ ಹೆಂಗೆ ಅವ್ರು ಆ್ಯಕ್ಟ್ ಮಾಡಿದ್ರು, ಅವ್ರು ನಿಮ್ಮ ಜೊತೆಗೆ ಹಾಗೆ ಇದ್ರು, ಇಲ್ಲಿ ಯಾರೂ ನಿಮ್ಮ ಜೊತೆಗೆ ಭಾಳ ಪ್ರೀತಿಯಿಂದ ಖುಷಿಯಿಂದ ಅದಾರ ಅಂತ ನಾ ಇಲ್ಲಿ ಹೇಳಂಗಿಲ್ಲ. ಯಾಕೆ ಒಂದೂ ಕಾರ್ಡ್ ಅಂತವೇನೂ ಬಂದಿಲ್ಲ. ಹ್ಞೂ ಬಚ್ಚಿಟ್ಟ ಭಾವನೆ ಒಳಗೆ ನಿಮ್ಮ ಮೇಲೆ ಒಳ್ಳೆ ಒಪಿನಿಯನ್ ಇಟ್ಕೊಂಡಾರ. ನೀವಿದ್ರೆ ಒಂಥರ ಸ್ಟ್ರೆಂತ್ ಇರ್ತದೆ ಅವರಿಗೆ. ಆ ಸ್ಟ್ರೆಂತ್ ಐತೆ, ನಿಮಗೂ ಗೊತ್ತಿರ್ಬೋದು. ನಾ ಇದ್ರೆ ಅವ್ರ ಜೀವನದಾಗ ಒಂದು ಸ್ಟ್ರೆಂತು, ನಾ ಅವ್ರಿಗೆ ಹೆಲ್ಪ್ ಮಾಡಬಹುದು ನಿಮಗೆ ಗೊತ್ತು. ಬಟ್ ಅದನ್ನು ರಿಸೀವ್ ಮಾಡೋ ಶಕ್ತಿ ಅವ್ರ ಹತ್ರ ಇಲ್ಲ. ಭಾಳ ಓವರ್ ಥಿಂಕ್ ಮಾಡ್ತಾರೆ. ಇನ್ನೊಬ್ರು ಹೇಳೋಕೆ ಹೇಳೋದು ಅಂತಲೂ ಅವ್ರಿಗಂತೂ ಇಲ್ಲ, ಆ ಮೆಚುರಿಟಿನೂ ಬಂದಿಲ್ಲ. ಸೊ this is ಬಚ್ಚಿಟ್ಟ ಭಾವನೆ, hidden feelings of your person. So ಇಂಥ ಒಂದು ಪರಿಸ್ಥಿತಿ ಒಳಗೆ Like ಮಾಡಿ, Share ಮಾಡಿ, Comment ಮಾಡಿ, energy exchange ಮಾಡಿಕೊಳ್ರಿ. ಓಕೆ, ಸೊ guardian ಏಂಜಲ್ಸ್ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನು ಮೆಸೇಜಸ್ ಬರ್ತಾವೆ, guidance ಏನು ಬರ್ತೈತಿ ನನ್ನ ವ್ಯೂವರ್ಸಿಗಾಗಿ, ನಿಮಗಾಗಿ, ಓಕೆ, ನಿಮಗಾಗಿ. ಸೊ ಇನ್ನೊಂದು ದಿನ ಕ್ವಶನ್ ಕೇಳ್ಬೇಕಂತ ಮನಸ್ಸು ಅನ್ನಿಸ್ತು, ತಡ್ರಿ ಯಾಕೆ ಟಕ್ ಅಂದ ನೀವೇನು ಮಾಡ್ಬೇಕು? ಯಾಕಂದ್ರೆ ಪರಿಸ್ಥಿತಿಗಳು ಹಿಂಗಿದ್ದಾಗ ನೀವು ಇಲ್ಲಿ ಭಾಳನ ಗಿವಿಂಗ್ energy ಒಳಗೆ ಹೋಗ್ಬಿಟ್ರಿ ಅಂದ್ರೆ ನಿಮ್ಗೆ ನೋವು ಆಕವು. ಸೊ ನನ್ನ ವ್ಯೂವರ್ಸ್ ಏನು ಮಾಡ್ಬೇಕು? ಯಾಕಂದ್ರೆ ಬಚ್ಚಿಟ್ಟ ಭಾವನೆಗಳು ಇಷ್ಟೆಲ್ಲ ಒಂದು ಹೆವಿ energy ಇದ್ದಾಗ ನನ್ನ ವ್ಯೂವರ್ಸ್ ಏನು ಮಾಡಬೇಕು? ಯಾಕೋ ಕೇಳ್ಬೇಕು ಅನ್ನಿಸ್ತು ನೋಡ್ರಿ ಕ್ವಶನ್. ನನ್ನ ವ್ಯೂವರ್ಸ್ ಏನು ಮಾಡಬೇಕು? ಕ್ವಶನ್ ಬರ್ತದಲ್ಲ ನಿಮಗೆ, ನಾನೇನು ಮಾಡಲಿ ಈಗ ಹಿಂಗಿದ್ದಾಗ, ನನ್ನ ಪರಿಸ್ಥಿತಿ ಏನು, ನನ್ನ ವ್ಯೂವರ್ಸ್ ಏನು ಮಾಡಬೇಕು? ಇಂಥ ಹೆವಿ energy ಬಂದೈತೆ ಅವ್ರ ಕಡೆ, ಅವ್ರ ಅವ್ರ ಪಾರ್ಟ್ನರ್ ಕಡೆಯಿಂದ. ನನ್ನ ವ್ಯೂವರ್ಸ್ ಏನು ಮಾಡಬೇಕು? ಪ್ರಾಕ್ಟಿಕಲ್ ಹೆಂಗೈತಿ ಅದನ್ನ ನೋಡೋದು ಕಲೀರಿ. ಬ್ಲೈಂಡಾಗಿ ಎಲ್ಲನೂ ನಂಬಬ್ಯಾಡ್ರಿ. ಓಕೆ, ನಾ ಮಾಡ್ತಿರೋದೇ ಕರೆಕ್ಟು, ಅವ್ರು ಹೇಳ್ತಿರೋದೇ ಕರೆಕ್ಟು. ಹಾಂ, ಒಂದಿಷ್ಟು ಕಣ್ಣು ಬಿಟ್ಟು, ಹಾಂ, ಕಿವಿ ತಕ್ಕೊಂಡು ಏನು ಎಲ್ಲ ಸೆನ್ಸಸ್ಸನ್ನು ಓಪನ್ ಇಟ್ಕೊಂಡು ಅದನ್ನು ನೋಡ್ರಿ. ಹಾಂ, ಸೆನ್ಸಸ್ ಅಂದ್ರೆ ಗೊತ್ತಲ್ಲ, ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲನ ಏನು ನಡೀತಾ ಐತಿ, ಏನು ನಿಜವಾಗ್ಲೂ ಏನೈತಿ ಎಲ್ಲನೂ ಪ್ರಾಕ್ಟಿಕಲಿ ವಿಚಾರ ಮಾಡೋದು ಕಲೀರಿ. ಓಪನ್ನಿಂದ ನೋ ನೋಡ್ರಿ. ನಾವು ಏನೋ ಅನ್ಕೊಂಡೇನಿ ಇರ್ಬೋದನ, ಅವ್ರು ಹಂಗೆ ಇರ್ಬೋದನ, ಇರ್ಬೋದು. ನಾವು ಅಸ್ಯೂಮ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಅದೇ ನಿಮಗೆ ಜೀವನಕ್ಕೆ ಮುಳ್ಳಾಗಿರೋದು. ಸೊ ಅದನ್ನು ಕಣ್ಣು ಬಿಟ್ಟು ಬಾಯಿ ಏನಂತೀರಿ ಕಿವಿ ತಕ್ಕೊಂಡು ಹ್ಞೂ ಸೊ ಪ್ರಾಕ್ ಏನು ನಡೀತಾ ಐತಿ ಜೀವನದಾಗ, ಆ ವ್ಯಕ್ತಿ ನಮ್ಗೆ ಏನು ತೋರಿಸ್ತದಾರ, ಅವ್ರು ಏನು ನಮ್ಮನ್ನು ಹೆಂಗೆ ಟ್ರೀಟ್ ಮಾಡ್ತಿದಾರ, ಎವ್ರಿಥಿಂಗ್ ಜಸ್ಟ್ ಅದಕ್ಕೊಂದು ಲೇಪನ ಹಚ್ಕೊಂಡು ಪ್ರೀತಿಯ ಹೆಸರು ಹೇಳ್ಕೊಂಡು ಕಷ್ಟದಾಗ ಹೆಲ್ಪ್ ಆಗ್ಯಾರ ಅಂದ್ಕೊಂಡು ಅದಕ್ಕೊಂದು ಲೇಪನ ಹಚ್ಕೊಂಡು ನಿಮ್ಗೆ ಆಗಿದ್ದ ಹರ್ಟ್ ಗೀಟ್ ಎಲ್ಲ ನೀವು ಮರೆ ಮಾಚ್ಕೊಂತ ಹೋದ್ರೆ ನಡೆಯಂಗಿಲ್ಲ. ಸೊ this is Take actions. Okay, Ace of Wands ನೋಡ್ರಿ, ಹೊಸ ಬಿಗ್ನಿಂಗ್ ಮಾಡ್ಕೋಬೇಕನ್ನೋರು ಹೊಸ ಬಿಗ್ನಿಂಗ್ ಮಾಡ್ಕೊಳ್ರಿ. ಓಕೆ, ಅಪಾರ್ಚುನಿಟಿ ಬರ್ತದಾವು, ನಿಮ್ಮ ಕರಿಯರ್ ಕಡೆ ನೋಡ್ಕೊಳ್ರಿ. ಯಾರ ಮುಂದಕ್ಕೆ ನಾನು ನನ್ನ ಕರಿಯರ್ ಕಡೆ ಓದೋ ಕಡೆ ನಾನೆಲ್ಲ ಲಕ್ಷ್ಯ ಕೊಟ್ಟು ಹೋಗ್ಬೇಕಂದ್ರೆ ಕೊಟ್ಕೊಳ್ರಿ. ಹೊಸ್ದಾಗಿ ಮುಂದೆ ಹೋಗ್ಬಿಡ್ತೇನೆ ರೀ, ನನಗೆ ಇದು ಬೇಕಾಗಿಲ್ಲ ಬಿಡ್ತೇನೆ, ನನ್ನ ಜೀವನ ಮಾಡ್ಕೊ ಎಸ್ ಮಾಡ್ಕೊಳ್ರಿ. ಇಲ್ಲ ಇದೇ ವ್ಯಕ್ತಿನ ನನಗೆ ಬೇಕು, ಇದನ್ನು ನಾನು ಸರಿನ ಮಾಡ್ಕೊ, ಟೇಕ್ ಆ್ಯಕ್ಷನ್ಸ್, ಆ್ಯಕ್ಷನ್ ತೊಗೊಳ್ರಿ. ಸುಮ್ಮನೆ ಕುಂತ್ರೆ ನಡೆಯಂಗಿಲ್ಲ, ಯೋಚನೆ ಮಾಡ್ಕೊಂತ ಕುಂತ್ರೆ ಯಾವುದು ನಡೆ ಆ್ಯಕ್ಷನ್ಸ್ ತೊಗೋರಿ ಅಂತ ಸೆನ್ಸ್. ನಿಮ್ಗೆ ಏನಾರು ಚಲೋ ಕ್ವಶನ್ಸ್ ಕೇಳಬೇಕಾಗಿದೆ, ಏನಾರು ಕ್ಲಾರಿಟಿ ಮಾಡ್ಕೋಬೇಕಾಗಿತ್ತು ರಿಲೇಷನ್, ಪಟ ಪಟ ಕೇಳ್ಕೊಂಡು ಸರಿ ಮಾಡ್ಕೊಂಬಿಡ್ರಿ. ಅದು ಆನ್ಸರ್ ಅಲ್ಲಿಂದ ಏನು ಬರ್ತೈತಿ ರಿಯಾಕ್ಷನ್ ಬಂದು ನಿಮಗೆ ಅದು ಅರ್ಥ ಆಕತಿ. ಟೇಕ್ ಆ್ಯಕ್ಷನ್ಸ್ ಇಂಪಾರ್ಟೆಂಟ್ ಇದೆ. ಏಸ್ ಆಫ್ ವಾಂಡ್ಸ್ ಮಾಡ್ಕೊಳ್ರಿ. ಜಸ್ಟಿಸ್ ಬಂತಿಲ್ಲ, ಜಸ್ಟಿಸ್ ಕಾರ್ಡ್ ಬಂದಾಗ ಏನಂದ್ರೆ ನೀವೇನು ಮಾಡಿರ್ತೀರ ಅದ್ರ ಫಲ ನೀವು ಉಣ್ತೀರಿ ಅಂತ ಅರ್ಥ. ನೀವೇನು ಕೊಟ್ಟಿರ್ತೀರ ಅದು ವಾಪಸ್ ಬರ್ತದೆ ನಿಮ್ಗೆ. ಅದು ನೀವು ಕೆಟ್ಟದ್ದು ಮಾಡಿದ್ರೆ, ಕೆಟ್ಟದ್ದು ಬಯಸಿದ್ರೆ ವಾಪಸ್ ನಿಮ್ಗೆ ಅದು ಅದ್ರ ಜಜ್ಮೆಂಟ್ ಏನು ಬರಬೇಕು ಬರ್ತೈತಿ. ಜಸ್ಟಿಸ್, ಹೌದಾ? ನ್ಯಾಯ. ಕಾರ್ಮಿಕ್ ಲೆಸನ್ಸ್ ಕಲೀರಿ ಇದ್ರಾಗಿಂದ. ನ್ಯಾಯಯುತವಾಗಿ ಇರ್ರಿ, ಅನ್ಯಾಯಕ್ಕೆ ಇದು ಏನು ಬಂದ್ವಲ್ಲ ಕಾರ್ಡ್ ಎರಡೂ ಇವು ನಿಮಗೆ ಅದನ್ನು ಹೇಳ್ತಾ ಇರೋದು. So bottom of the deck is the Chariot. ಅಲ್ಲೂ ಟೇಕ್ ಆ್ಯಕ್ಷನ್ಸ್ ಬಂದದ. ಮೂವ್ ಆನ್ ಆಗ್ರಿ, ಮುಂದೆ ಹೆಜ್ಜೆ ಇಡ್ರಿ, ಧೈರ್ಯ ಮಾಡ್ರಿ. ಅಂದ್ರೆ ಕರಿಯರ್ ಒಳಗೆ ಮತ್ತೆ ನೀವು ಹೋಗ್ರಿ ಅಂತಲೇ ಬಂದಿರೋದು. ನಿಮ್ಮ ಜೀವನ ನೀವು ನೋಡ್ಕೊರಿ. ಕರಿಯರ್ ಇನ್ the sense ದುಡಿಬೇಕನ್ನಾರು, ಓದ್ಬೇಕನ್ನಾರು, ನಾವು ಏನಾರು ಒಂದು ಮಾಡಬೇಕು, ನಮ್ಮ ಫೈನಾನ್ಷಿಯಲ್ ನಾವು ಗಟ್ಟಿ ಆಗ್ಬೇಕನ್ನೋರು ನೀವು ಆ್ಯಕ್ಷನ್ ತೊಗೋರಿ ಅಂತ ಬಂದಿರೋದು. So Justice and Two of Swords ಏನು ಹೇಳ್ತದ ನಿಮ್ಗಂದ್ರೆ ನ್ಯಾಯದ ಪರ ಇರ್ರಿ, ಧರ್ಮದ ಪರ ಇರ್ರಿ. ಓಕೆ, ಅದು ಅಲ್ಲಿ ಹಂಗೆ ನನ್ನ ನನಗೇನು ಚಲೋ ಆಕತಿ ಅವ್ರಿಗೇನು ಚಲೋ ಆಕತಿ ಹಂಗಲ್ಲ. ಧರ್ಮ ಇಸ್ ಧರ್ಮ, ಎಲ್ಲರಿಗೂ ಒಂದೇ ಇರ್ತದಲ್ಲ ಅದು ಹಂಗೆ. ನ್ಯಾಯ ಜಸ್ಟಿಸ್, ದೇವ್ರ ನ್ಯಾಯ ಅಂದಮೇಲೆ ಎಲ್ಲರಿಗೂ ಒಂದಾಗ್ಬಿಡ್ತೈತೆ ಅದು ಹಂಗೆ. ಅದು ನೀವು ಏನು ಮಾಡಿರೋದು ನಿಮ್ಗೆ ವಾಪಸ್ ಬಂದಾಗ ತಡ್ಕೊಳೋ ಶಕ್ತಿ ಕೊಡಲಿ ದೇವ್ರ. ಸೊ ಈಗ guardian ಏಂಜಲ್ಸ್ ಕಡೆ ಇಂದ ನಿಮಗೆ ಏನು ಮೆಸೇಜಸ್ guidance ಏನು ಕೊಡ್ತಾರೆ ಅವ್ರು ನೋಡೋಣ. ಮೆಸೇಜ್ ಏನು ಕೊಡ್ತಾರೆ ನಿಮಗೆ. Easy does it. ಏನು ಹರಿ ಹರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಅವಸರ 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 ಮಾಡಿ ಫೋರ್ಸ್ ಮಾಡಿ ಕೆಲವೊಂದು ಥಿಂಗ್ಸ್ನ ಅಥವಾ ಕೆಲವೊಂದು ಸಿಚುವೇಶನ್ನ ಸರಿ ಮಾಡೋಕೆ ಟ್ರೈ ಮಾಡಬೇಡ್ರಿ. ಎಲ್ಲ ನಾ ಅನ್ಕೊಂಡಂಗೆ ಆಗ್ಬೇಕು, ಎಲ್ಲ ಅದೇ ಟೈಮಿಗೆ ಆಗ್ಬೇಕು, ಹಾಂ ಹಿಂಗೆ ಅವಸರ ಮಾಡಬೇಡ್ರಿ. ಅದಕ್ಕೂ ಎಲ್ಲ ಆಗೋ ಟೈಮ್ನಾಗ ಆಕತಿ, ಪರ್ಫೆಕ್ಟ್ ಟೈಮಿಂಗ್ ಒಳಗೆ ಆಕತಿ. ಜಸ್ಟ್ ಬಿ your self ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಭಾಳ ಜನ ಇಲ್ಲಿ ಫೋರ್ಸಿಬಲಿ ನಿಮ್ಮ ರಿಲೇಷನ್ಶಿಪ್ನ ಸರಿ ಮಾಡ್ಕೊಳಕ್ಕಂತ ಟ್ರೈ ಮಾಡ್ತಿರ್ಬೋದು. ಹ್ಞೂ ಅದು ಆಗಂಗಿಲ್ಲ ಹಂಗೆ, ನಿಮ್ಗೆ ವಾಪಸ್ ಉಲ್ಟಾ ಹೊಡಿತೈತೆ ಅದು. ಮತ್ತೆ Medicine woman, heal yourself. ಹಾಂ, ಹೀಲ್ ಹೀಲ್ ಆಗ್ರಿ. ಇನ್ನೊಬ್ರಿಗೆ ಹೀಲ್ ಮಾಡೋಂಥ ಶಕ್ತಿ ನಿಮ್ಮಲ್ಲಿದ್ದರೆ, ಯಾರಿಗಾರ ಒಂದು ನಾಲ್ಕು ಸಾಂತ್ವನ ಹೇಳುವಂಥ ನಿಮ್ಗೆ ಶಕ್ತಿ ಇದ್ರೆ ಹೇಳ್ರಿ. ಬಟ್ ಅವ್ರದ್ದೆಲ್ಲ ಕಷ್ಟ ನನ್ನ ತಲೆ ಮೇಲೆ ನಾನೇ ಅಂತ ಅನ್ಬ್ಯಾಡ್ರಿ. ಓಕೆ, ಭಾಳ ಜನ ಹಂಗೆ ಮಾಡೋದು, ಅವ್ರ ಕಷ್ಟ ಎಲ್ಲ ನನ್ನ ಕಷ್ಟ, ಯಾಕೆ ನಾ ಅವ್ರನ್ನ ಪ್ರೀತಿ ಮಾಡ್ತೇನೆ. ಅದು ಹಂಗಿರಂಗಿಲ್ಲ ಜೀವನ.
ಅವ್ರ ಕಷ್ಟ ಅವ್ರ ಕಷ್ಟ ನಿಮ್ಮ ಅವ್ರು ಹೆಲ್ಪ್ ಮಾಡ್ಬೋದು, ನೀವು ಅವ್ರ ಜೊತೆಗೆ ನಿಂದ್ರಬೋದು. ಹಾಂ, ಹೊಟ್ಟೆ ಹಸ್ತತಿ ಅಂತ ಅವ್ರ ಪಾಲಿ ನೀವು ಉಂಡ್ರೆ ನಿಮಗೆ ಅವ್ರ ಹೊಟ್ಟೆ ತುಂಬ್ತತನ. ಇದು ಹಿಂಗೆ ಜೀವನ ಅಂದ್ರೆ ಹಿಂಗೆ. ನೀವು ಅವ್ರಿಗೆ ನಿಂದ್ರಬೋದು, ಅಡ್ಗೆ ಮಾಡಿಕೊಡ್ಬೋದು, ಉಣಿಸ್ಬೋದು, ತೂತು ಮಾಡಿಡ್ಬೋದು, ಬಟ್ ನುಂಗದ ಜಗದ್ ನುಂಗದು ಯಾರ ಕೆಲಸ ಲಾಸ್ಟಿಗೆ ಅರ್ಥ ಆತ ಅನ್ಕೊತಾನೆ. ಟ್ರಾನ್ಸ್ಫಾರ್ಮೇಷನ್ ಬರ್ತದವು ಜೀವನದಾಗ, ಟ್ರಾನ್ಸ್ಫಾರ್ಮೇಷನ್ ಆಗ್ರಿ. ಹಾಂ, ಟ್ರಾನ್ಸ್ಫಾರ್ಮೇಷನ್ ಯಾರ್ಯಾರು ಆಗಾಕತ್ತಿಲ್ಲ ಅಥವಾ ಅರ್ಥನ ಮಾಡ್ಕೊಳಕತ್ತಿಲ್ಲ ಜೀವನನ, ಹಾಂ, ನಿಮ್ಮೊಳಗೆ ನೀವು ಚೇಂಜಸ್ ಮಾಡ್ಕೊಳಕತ್ತಿಲ್ಲ, ನಿಮ್ಮೊಳಗೆ ನೀವು ಬದಲಾವಣೆ ಕಾಲಕ್ಕೆ ತಕ್ಕಂಗೆ ಬದಲಾವಣೆಗಳು ಹಾಂ ಆಗಿಲ್ಲ ಅಂದ್ರೆ ಆಲ್ರೆಡಿ ಬರ್ತದವಿಲ್ಲ ನಿಮ್ಮ ಜೀವನದಾಗ ಚೇಂಜಸ್. ಅದನ್ನು ನೀವು ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. It is a blessing. ನಿಮ್ಮ ಜೀವನದಾಗ ಬ್ಲೆಸ್ಸಿಂಗ್ಸ್ ಅವು. Okay, so this is a reading for today. Beautiful reading ಅನ್ಕೊತಾನೆ. ಒಂದು ಅರ್ಥಪೂರ್ಣವಾದ ನಿಮ್ಗೆ ಕನ್ಫ್ಯೂಸ್ ಇದ್ದಲ್ಲಿ ನಿಮ್ಗೆ ಅರ್ಥ ಆಗಿರ್ಬೇಕು ಭಾಳ ಜನರಿಗಿದೆ. ಹ್ಞೂ ಸೊ ಟ್ರಾನ್ಸ್ಫಾರ್ಮೇಷನ್ ಅಂತ ಮಾಡ್ಕೋಬೋದು, ಚಾರಿಯೇಟ್ ಅಂತ ಮಾಡಿರಿ, ಹಾಂ, ಮೆಡಿಸಿನ್ ವುಮನ್ ಅಂತ ಮಾಡಿರಿ. ಓಕೆ, I surrender ಅಂತ ಮಾಡಿರಿ. ಯಾಕೆ ಡಿವೈನ್ ಟೈಮಿಂಗ್ ಬಂದಾಗಿಲ್ಲ, ಪರ್ಫೆಕ್ಟ್ ಟೈಮಿಂಗ್ ಅದು ತಾನ ತಾನ ಆಗ್ಬೇಕಂದಾಗ we have to surrender. ಅದಾದಾಗ ಏನಾಕತ್ತ ಅದಕ್ಕೆ ನಾವು ಒಪ್ಕೊತಾನೆ, ಅದು ನನಗೆ ಒಳ್ಳೇದಾಗತ್ತೆ. ಇದು this is called surrender. Okay, so ಅದನ್ನು ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. ಈ ರೀಡಿಂಗ್ ಮುಗ್ಸೋಣಂತ. Thank you for being with me. Awaken Tarot with Nikita. ನಿಮ್ಗೆ ಇಲ್ಲಿ ನಿಮ್ಗೆ ಗೊತ್ತಿರಂಗೆ Daily tarot Kannada ಒಳಗೆ ಸಿಗ್ತದವು, ಏನೇನು ಸಿಗ್ತೈತಿ ಎಲ್ಲ ಮೆಸೇಜಸ್ಸು, guidance, ಹೀಲಿಂಗ್ energy ಎಲ್ಲ ಸಿಗ್ತೈತಿ. ಸೊ Like ಮಾಡಿ, Share ಮಾಡಿ, Subscribe ಮಾಡ್ಕೊಂಡು energy exchange ಮಾಡ್ಕೊಳ್ರಿ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ಇಲ್ಲಿ ಯಾರು ಕ್ಲಾರಿಟಿ ಇಲ್ಲ ಅಂದರೆ, ಯಾಕಂದ್ರೆ collective tarot and timeless tarot ಇದೆ, ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ಮಾಡ್ಕೊಳ್ರಿ, ಆಮೇಲೆ ಡಿಸಿಷನ್ ಮಾಡ್ಕೊರಿ ಜೀವನದಾಗಿನ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ಭೇಟಿ ಆಗ್ತದೇನೆ. Thank you for being with me again. Take care of yourself and be happy always. Thank you.